Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ಭಾನುವಾರದ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಸೆವೆನ್ ಓ ಕ್ಲಾಕಿಂದ ನೈಟು ನೈನ್ ತರ್ಟಿವರೆಗೂ ಏನೆಲ್ಲ ಆಯಿತು, ಏನೆಲ್ಲ ಮಾಡಿದ್ವಿ ಮನೆಯಲ್ಲಿ ಅಂದ್ಬಿಟ್ಟು ಶೇರ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿಕೊಂಡು ದೇವ್ರಿಗೆ ದೀಪ ಹಚ್ಕೊಂಡೆ. ಹಿಂದಿನ ದಿವಸ ಹಬ್ಬ ಆಗಿತ್ತು. ಹಬ್ಬದ ವಿಡಿಯೋ ಏನೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನನ್ನ ಮೊಬೈಲ್ ಸ್ಟೋರೇಜ್ ಫುಲ್ ಆಗಿತ್ತು. ಮೊಬೈಲ್ ಸ್ವಲ್ಪ ಪ್ರಾಬ್ಲಮ್ ಆಗಿದ್ದರಿಂದ ಹಬ್ಬದ್ದು ಲಾಗ್ ಏನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಹಬ್ಬ ಮಾಡಿದ್ವಿ ಸಿಂಪಲಾಗಿ. ಗಣೇಶ ಗೌರಿನೇನು ಮನೆಯಲ್ಲೇನು ಕೂರಿಸಲ್ಲ, ನಾವು ಎಲ್ಲರೂ ಒಟ್ಟಿಗೆ ಸೇರಿ ಮಾಡ್ತಾರಲ್ಲ, ಅಲ್ಲೋಗಿ ಪೂಜೆ ಮಾಡ್ಕೊಂಡು ಬರ್ತೀವಿ. ಹಾಗೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಕೂಡ ಬರ್ತೀವಿ. ಮನೆಯಲ್ಲಿ ಗೌರಿ ಗಣೇಶ ಇಡೋ ಸಂಪ್ರದಾಯ ನಮ್ಮ ಮನೆಗಳಲ್ಲಿಲ್ಲ. ಹಾಗಾಗಿ ನಾವು ಎಲ್ಲರೂ ಹೇಗೆ ಹಬ್ಬಕ್ಕೋಸ್ಕರ ನೈವೇದ್ಯ ಎಲ್ಲ ಮಾಡ್ತಾರೆ, ನಾವು ಕೂಡ ಮಾಡ್ತೀವಿ. ಆದರೆ ಗೌರಿ ಗಣೇಶ ಇಡೋ ಸಂಪ್ರದಾಯ ಮನೆಗಳಲ್ಲಿಲ್ಲ. ಹಾಗಾಗಿ ಸಿಂಪಲಾಗಿ ಹಬ್ಬ ಮಾಡಿ ಪೂಜೆ ಮಾಡ್ಕೊಂಡ್ವಿ. ಬೆಳಗಿನ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ಟಿಫನಿಗೆ ರೆಡಿ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡಿಕೊಂಡೆ. ನನ್ನ ಮಗಳು ಹೇಳಿದ್ಲು, ಮಮ್ಮಿ ಇವತ್ತು ವೆಜಿಟೇಬಲ್ ಬಿರಿಯಾನಿ ಮಾಡು, ವೆಜಿಟೇಬಲ್ ಬಿರಿಯಾನಿ ಅಂದರೆ ನನ್ನ ಫ್ರೆಂಡ್ಸಿಗೆ ತುಂಬಾ ಇಷ್ಟ, ಇವತ್ತು ಅವರೆಲ್ಲ ಬರ್ತಾ ಇದ್ದಾರೆ ಅಂದ್ಬಿಟ್ಟು ಹೇಳಿದ್ಲು. ಹಾಗಾಗಿ ವೆಜಿಟೇಬಲ್ ಬಿರಿಯಾನಿ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಕುಕ್ಕರ್ ಒಲೆ ಮೇಲೆ ಇಟ್ಕೊಂಡು ಕುಕ್ಕರ್ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ಆಯಿಲ್ ಸೇರಿಸ್ಕೊತೀನಿ. ನನ್ನ ಮಗಳಿಗೆ ರೈಸ್ ಐಟಮ್ಸ್ ಅಂದರೆ ತುಂಬಾ ಇಷ್ಟ ಆಗುತ್ತೆ, ಹಾಗಾಗಿ ಅದನ್ನೇ ಮಾಡ್ತಾಯಿದ್ದೀನಿ ಇವತ್ತು. ಆಯಿಲ್ ಸ್ವಲ್ಪ ಬಿಸಿ ಆದಮೇಲೆ ಅದ್ರ ಜೊತೆಗೆ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು, ತುಪ್ಪ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಬಿರಿಯಾನಿಗೆ ಹಾಕುವಂಥ ಮಸಾಲೆಗಳನ್ನೆಲ್ಲ ಸೇರಿಸ್ಕೊತೀನಿ. ನೋಡಿ, ಇಷ್ಟೆಲ್ಲ ಸೇರಿಸ್ಕೊಂಡು ಒಂದು ಹತ್ತು ಸೆಕೆಂಡು ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಹತ್ತು ಸೆಕೆಂಡ್ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದಂಗೆ ಒಂದು ಈರುಳ್ಳಿ ಕಟ್ ಮಾಡಿ ಸೇರಿಸ್ಕೊತೀನಿ. ದಪ್ಪನಾದ ಈರುಳ್ಳಿ ಸೇರಿಸ್ಕೊಂಡು ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಈರುಳ್ಳಿ ಚೆನ್ನಾಗಿ ಬಾಡಬೇಕು. ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ. ಖಾರಕ್ಕೆ ತಕ್ಕನಾಗಿ ಹಾಕ್ಕೊತೀನಿ. ನಮ್ಮನೇಲಿ ಎಷ್ಟು ಖಾರ ತಿಂತಾರೆ ಆ ಥರ ಖಾರ ಹಾಕ್ಕೊತೀನಿ. ಸ್ವಲ್ಪ ಸ್ಪೈಸ್ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಾಕ್ಕೊತೀನಿ. ಈಗ ಸ್ವಲ್ಪ ಒಂದು table spoon ginger garlic paste ಹಾಕ್ಕೊತೀನಿ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಸಿ ಸ್ಮೆಲ್ ಹೋಗ್ತಿದ್ದಂಗೆ ಟೊಮೊಟೊ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಎಣ್ಣೆಯಲ್ಲಿ ಟೊಮೊಟೊ ಚೆನ್ನಾಗಿ ಬೇಯಬೇಕು. ಬೇಗ ಟೊಮೊಟೊ ಟೊಮೊಟೊ ಸ್ವಲ್ಪ ಬೇಗ ಬೇಯಬೇಕು ಅಂದರೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆವಾಗ ಬೇಗ ಬೇಯುತ್ತೆ. ಈ ಟೈಮಲ್ಲಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಹತ್ತರಿಂದ ಹನ್ನೆರಡು ಬೀನ್ಸ್ನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಆಮೇಲೆ ಒಂದು ಆಲೂಗೆಡ್ಡೆ ಸೇರಿಸ್ಕೊತೀನಿ, ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಆಲೂಗೆಡ್ಡೆ.
ಒಂದು ನೂಲ್ಕೋಲು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಒಂದು ನೂಲ್ಕೋಲು ಸೇರಿಸ್ಕೊಂಡು ಒಣಗಿದ ಬಟಾಣಿನ ಎಂಟು ಅವರ್ ನೆನೆಸಿಟ್ಟು ಸೇರಿಸ್ಕೊತೀನಿ. ಒಂದು ಎರಡು ಕ್ಯಾರೆಟ್ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಆಯಿಲಲ್ಲೇ ಎಲ್ಲ ತರಕಾರಿಗಳು ಚೆನ್ನಾಗಿ ಫ್ರೈ ಆಗಬೇಕು. ನಾನು ಯಾವುದೇ ರೈಸ್ ಐಟಮ್ಗೆ ನಾನು ಸ್ವಲ್ಪ ತರಕಾರಿ ಜಾಸ್ತಿ ಯೂಸ್ ಮಾಡ್ತೀನಿ, ಎಲ್ಲ ವೀಡಿಯೋದಲ್ಲೂ ಅದೇ ಹೇಳ್ತೀನಿ ನಾನು. ಯಾಕಂದರೆ ಮಕ್ಕಳು ತರಕಾರಿ ತಿನ್ನಲ್ಲ, ಅದಕ್ಕೋಸ್ಕರ ಈ ರೀತಿನಲ್ಲಾದರೂ ತಿನ್ನಲಿ ಅಂದ್ಬಿಟ್ಟು ನಾನು ಸೇರಿಸ್ಕೊತೀನಿ. ಈ ಟೈಮಲ್ಲಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಅರ್ಧ ಟೇಬಲ್ ಸ್ಪೂನ್ ಅರಿಶಿನ ಪುಡಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ಫ್ರೈ ಆಗಬೇಕಿದು. ತರಕಾರಿಗೆಲ್ಲ ಉಪ್ಪು ಚೆನ್ನಾಗಿ ಹಿಡಿಯೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷ ಮುಚ್ಚಿಟ್ರೆ ತರಕಾರಿಗೆಲ್ಲ ಚೆನ್ನಾಗಿ ಉಪ್ಪು ಇಟ್ಕೊಳ್ಳುತ್ತೆ. ನೋಡಿ, ಈ ಟೈಮಲ್ಲಿ ಚೆನ್ನಾಗಿ ಮಿ ಮತ್ತೆ ತೆಗೆದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ನೀಟಾಗಿ ಫ್ರೈ ಆಗಿದೆ. ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದ್ಕೊಂಡು ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ಒಂದು table spoon chilli powder, ಒಂದು ಟೇಬಲ್ ಸ್ಪೂನು ಧನಿಯಾ ಪೌಡರು, ಒಂದು ಟೇಬಲ್ ಸ್ಪೂನು ಗರಂ ಮಸಾಲ ಹಾಕ್ಕೊಬೇಕು. ಇಲ್ಲ ಬಿರಿಯಾನಿ ಮಸಾಲೆ ಇದ್ರೂ ಹಾಕೊಬೋದು ಒಂದು ಅರ್ಧ ಟೇಬಲ್ ಸ್ಪೂನು. ಟೇಸ್ಟ್ ಚೆನ್ನಾಗಿರುತ್ತೆ ಬಿರಿಯಾನಿ ಮಸಾಲ ಹಾಕೋದ್ರಿಂದ, ಯಾಕಂದರೆ ಇದು ವೆಜಿಟೇಬಲ್ ಬಿರಿಯಾನಿ ಆಗಿರೋದ್ರಿಂದ. ನೋಡಿ, ಈ ಟೈಮಲ್ಲಿ ಒಂದು ಲೋಟ ಮೊಸರು ಸೇರಿಸ್ಕೊತೀನಿ ನಾನು. ಬಿರಿಯಾನಿಗೆ ಮೊಸರು ಹಾಕೋದ್ರಿಂದ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಮೊಸರು ಸೇರಿಸ್ಕೊತೀನಿ. ನೋಡಿ, ಮೊಸರೆಲ್ಲ ನೀಟಾಗಿ ಮಿಕ್ಸ್ ಆಗಬೇಕು ತರಕಾರಿ ಜೊತೆ ಎಲ್ಲ ಚೆನ್ನಾಗಿ ಮಸಾಲೆ ಎಲ್ಲ ಮೊಸರು ಮಸಾಲೆ ತರಕಾರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಮತ್ತೆ ಒಂದು ಎರಡು ನಿಮಿಷ ಮುಚ್ಚಿಟ್ರೆ ಚೆನ್ನಾಗಿ ಎಲ್ಲ ಇಟ್ಕೊಂಡಿರುತ್ತೆ, ತರಕಾರಿಗೆಲ್ಲ ಮಸಾಲೆ ಚೆನ್ನಾಗಿ ಇಟ್ಕೊಳ್ಳುತ್ತೆ. ನೋಡಿ, ಮತ್ತೆ ಐದು ನಿಮಿಷ ಚೆನ್ನಾಗಿ ತೆಗೆದು ಮಿಕ್ಸ್ ಮಾಡಿಕೊಂಡು ಇವಾಗ ಒಂದು ಸೈಡಲ್ಲಿ ಬಿಸಿನೀರು ಕಾಯಿಸಿಟ್ಕೊಂಡಿರ್ತೀನಿ ನಾನು. ಬೇಗ ಆಗಲಿ ಅಂದ್ಬಿಟ್ಟು ಬಿಸಿನೀರು ಕಾಯಿಸಿಟ್ಕೊಂಡಿರ್ತೀನಿ. ಬಿಸಿನೀರು ಸೇರಿಸೋದ್ರಿಂದ ಬೇಗ ಆಗುತ್ತೆ, ಹತ್ತು ನಿಮಿಷಕ್ಕೆಲ್ಲ ಬಿರಿಯಾನಿ ರೆಡಿ ಆಗುತ್ತೆ. ನೋಡಿ, ಬಿಸಿನೀರು ಸೇರಿಸೋದ್ರಿಂದ ಬೇಗ ಆಗುತ್ತೆ. ಅಕ್ಕಿನೂ ಕೂಡ ನಾನು ಹತ್ತು ನಿಮಿಷ ನೆನೆಸಿಟ್ಕೊಂಡಿದ್ದೀನಿ. ನೆನೆಸಿರೋ ಅಕ್ಕಿ ಸೇರಿಸೋದ್ರಿಂದ ಹತ್ತು ನಿಮಿಷಕ್ಕೆಲ್ಲ ಆಗುತ್ತೆ. ಹಂಗಾಗಿ ಅಕ್ಕಿನೂ ನೆನೆಸಿಟ್ಟಿರ್ತೀನಿ ನಾನು, ಬಿಸಿನೀರು ಒಂದು ಸೈಡಲ್ಲಿ ಕಾಯಿಸಿಟ್ಕೊಂಡಿರ್ತೀನಿ. ನೋಡಿ, ಬೇಗ ಕುದಿ ಬರುತ್ತೆ. ಈ ಟೈಮಲ್ಲಿ ಕುದಿ ಬರುವಾಗ ಅಕ್ಕಿ ತೊಳೆದು ನೆನೆಸಿಟ್ಟಿರ್ತೀವಲ್ಲ ಅದನ್ನ ಸೇರಿಸ್ಕೊಬೇಕು. ನೋಡಿ, ಉಪ್ಪೇನಾದರೂ ಬೇಕಂದರೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳಿ, ಟೇಸ್ಟ್ ನೋಡಿಬಿಟ್ಟು ಉಪ್ಪು ಸೇರಿಸ್ಕೊಳ್ಳಿ. ಇವಾಗ ತೊಳೆದಿಟ್ಟಿರುವಂಥ ಅಕ್ಕಿನ ಸೇರಿಸ್ಕೊಂಡು ಲೈಟಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಅಕ್ಕಿ ಸೇರಿಸ್ಕೊಬೇಕು. ಈಗ ತೊಳೆದು ನಾನು ಹತ್ತು ನಿಮಿಷ ನೆನೆ ಹಾಕಿದ್ದೆ. ಹತ್ತು ನಿಮಿಷದ ಮುಂಚೆ ತೊಳೆದ್ಬಿಟ್ಟು ನೆನೆ ಹಾಕಿದ್ದ ಅಕ್ಕಿ ಇದು. ಅಕ್ಕಿನ ನೆನೆಸ್ಬಿಟ್ಟು ಮಾಡೋದ್ರಿಂದ ಹತ್ತು ನಿಮಿಷದಲ್ಲಿ ಆಗೋ ಕೆಲಸ ಐದು ನಿಮಿಷದಲ್ಲಿ ಆಗುತ್ತೆ, ಬೇಗನೆ ಆಗುತ್ತೆ ಬಿರಿಯಾನಿ, ಬೇಗ ವಿಷಿಲ್ ಬರುತ್ತೆ. ನೋಡಿ, ಅಕ್ಕಿ ಹಾಕಿಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್, ಅಕ್ಕಿ ಹಾಕಿದ ಮೇಲೆ ನೀಟಾಗಿ ಒಂದು ಮಿಕ್ಸ್ ಮಾಡಬೇಕು. ನೋಡಿ, ನೀಟಾಗಿ ತುಂಬ ರಫಾಗಿ ಯೂಸ್ ಮಾಡಬಾರ್ದು, ಯಾಕೆಂದರೆ ಅಕ್ಕಿ ನೆಂದಿರುತ್ತಲ್ಲ, ಕಟ್ಟಾಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಸಾಫ್ಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಕೊತ್ತಂಬರಿ ಸೊಪ್ಪು ಒಂದು ಇಡೀ ಹಾಕ್ತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಪುದೀನ ನಾನು ಆವಾಗಲೇ ಮಸಾಲೆ ಎಲ್ಲ ಹಾಕುವಾಗಲೇ ಪುದೀನ ಹಾಕಿದ್ದೀನಿ, ವೀಡಿಯೋ ಮಿಕ್ಸ್ ಆಗಿದೆ. ಒಂದಿಡೀ ಪುದೀನ ಒಂದಿಡೀ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಕುದಿ ಬರುವಾಗ ಕುಕ್ಕರ್ ಮುಚ್ಚಿಬಿಟ್ಟು ಒಂದು ವಿಷಲ್ ಹಾಕ್ಸ್ಕೊಂಡ್ರೆ ಸಾಕು, ಬೇಗ ಆಗುತ್ತೆ, ಐದು ನಿಮಿಷಕ್ಕೆಲ್ಲ ಆಗುತ್ತೆ. ನೋಡಿ, ಒಂದು ವಿಶಿಲ್ ಆದಮೇಲೆ ಕುಕ್ಕರ್ ತಣ್ಣಗಾಗೋವರೆಗೂ ಬಿಡಬೇಕು, ಬೇಗ ತೆಗಿಬಾರ್ದು. ನೋಡಿ, ಕುಕ್ಕರ್ ತಣ್ಣಗಾದ್ಮೇಲೆ ತೆಗೆದ್ರೆ ನೋಡಿ ಈ ಥರ ಚೆನ್ನಾಗಿ ಬಂದಿರುತ್ತೆ. ನಾನ್ ವೆಜ್ ಆಗಲಿ ವೆಜ್ ಆಗಲಿ ಕುಕ್ಕರು ತಣ್ಣಗಾದಮೇಲೆ ಗ್ಯಾಸ್ ಎಲ್ಲ ರಿಲೀಸ್ ಆದಮೇಲೆ ಓಪನ್ ಮಾಡಬೇಕು. ನೋಡಿ, ಎಲ್ಲೂ ಅನ್ನ ಬೇರೆ ಮಸಾಲೆ ಬೇರೆ ತರಕಾರಿ ಬೇರೆ ಎಲ್ಲೂ ಆಗಿಲ್ಲ, ಎಲ್ಲ ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಆಗಿದೆ. ಕೆಳಗಡೆನೂ ಅಷ್ಟೇ ನೀಟಾಗಿ ಮಿಕ್ಸ್ ಆಗಿರುತ್ತೆ. ಅದಕ್ಕೆ ಕುದಿ ಬಂದಮೇಲೆ ಕುಕ್ಕರ್ ಮುಚ್ಚೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿರುತ್ತೆ. ನೋಡಿ, ತುಂಬಾ ಸ್ಮೆಲ್ಲು ಚೆನ್ನಾಗಿ ಘಮ ಘಮ ಅಂತ ಇದೆ. ಜಾಸ್ತಿ ಮಾಡಿದ್ದೀನಿ ಇವತ್ತು. ನನ್ನ ಮಗಳು ಫ್ರೆಂಡ್ಸ್ ಬರ್ತೀನಿ ಅಂತ ಹೇಳಿದ್ದಾರೆ, ಅವರಿಗೆ ನಾನು ಮಾಡೋ ಬಿರಿಯಾನಿ ತುಂಬಾ ಇಷ್ಟ ಅಂತೆ. ಅವರು ಬ್ರಾಹ್ಮಣ್ಸರು, ನಾನ್ ವೆಜ್ ಏನು ತಿನ್ನಲ್ಲ. ನಾವು ಇವಾಗ ಹಬ್ಬ ಮುಗಿಯೋವರೆಗೂ ನಾವು ಕೂಡ ಏನೂ ಮಾಡಲ್ಲ, ಹಂಗಾಗಿ ವೆಜಿಟೇಬಲ್ ಬಿರಿಯಾನಿ ಮಾಡ್ತಾಯಿದ್ದೀನಿ ಇವತ್ತು. ಮಕ್ಕಳು ಬರ್ತಾರೆ ಅಂದ್ಬಿಟ್ಟು ನಾನು
ಇವತ್ತು ವೆಜಿಟೇಬಲ್ ಬಿರಿಯಾನಿ ಮಾಡೋ ಐಡಿಯಾ ಇರಲಿಲ್ಲ, ಮಗಳು ಫ್ರೆಂಡ್ಸ್ ಬರ್ತಾರಂತೆ ಅದಕ್ಕೋಸ್ಕರ ಮಾಡೋಕ್ಕೆ ಹೇಳಿದ್ಲು.
ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ, ತುಂಬ ಕಲರ್ಫುಲ್ಲಾಗಿದೆ, ತುಂಬಾ ಚೆನ್ನಾಗಿದೆ. ಜೊತೆಗೆ ಚಟ್ನಿ ಮಾಡಿದ್ದೆ ನಾನು.
ಮೊಸರು ಬಜ್ಜಿ ಇದ್ದರೆ ಜೊತೆಗೆ ಚೆನ್ನಾಗಿರುತ್ತೆ, ಆಮೇಲೆ ಮಾಡ್ತೀನಿ ಲೇಟ್ ಆಗುತ್ತೆ ಅಂದ್ಬಿಟ್ಟು ಬೇಗ ಮಗನಿಗೆ ಹಾಕ್ಕೊಟ್ಟೆ.
ನನ್ನ ಮಗಳು ಹಬ್ಬ ಮಾಡೋದ್ರಲ್ಲಿ ಫುಲ್ ಬ್ಯುಸಿ ಇದ್ದಾಳೆ. ಇವತ್ತು ಅವಳ ಮನೆ ಹಬ್ಬ, ಕ್ಲೇಯಿಂದ ಎಲ್ಲ ಮಾಡ್ಕೊಂಡಿದ್ದಾಳೆ. ನೋಡಿ ಯಾವ ಥರ ಎಲ್ಲ ಥರ ಅಡುಗೆ ಮಾಡಿದ್ದಾಳೆ. ನಾನು ಅಷ್ಟು ವೆರೈಟಿ ಮಾಡಿರಲಿಲ್ಲ, ಅಷ್ಟೊಂದು ವೆರೈಟಿ ಮಾಡ್ಕೊಂಡಿದ್ದಾಳೆ ಕ್ಲೇನಿಂದ. ನೋಡಿ, ರಂಗೋಲಿ ಬಿಟ್ಕೊಂಡ್ಲು, ಅವಳೇ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕ್ಕೊಂಡು ಫುಲ್ಲು ಹೂವಿನಿಂದ ಡೆಕೋರೇಷನ್ ಎಲ್ಲ ಮಾಡಿಕೊಂಡು ಎಲ್ಲ ಥರ ಅಡುಗೆ ಮಾಡಿದ್ದಾಳೆ. ಕ್ಲೇನಿಂದ ಒಬ್ಬಟ್ಟು ಮಾಡಿದ್ದಾಳೆ, ರವೆ ಉಂಡೆ ಮಾಡಿದ್ದಾಳೆ, ಮೋದಕ ಮಾಡ್ಕೊಂಡಿದ್ದಾಳೆ. ನೋಡಿ, ಊದ್ಬತ್ತಿ ಕೂಡ ಕ್ಲೇನಿಂದನೇ ಮಾಡ್ಕೊಂಡಿದ್ದಾಳೆ. ಅರಿಶಿನ, ಕುಂಕುಮ, ಅಕ್ಷತೆ, ಫ್ರೂಟ್ಸ್ಗಳು ಕೂಡ ಮಾಡ್ಕೊಂಡಿದ್ದಾಳೆ. ಫ್ರೂಟ್ಸ್ಗಳು ಇಡೋದಕ್ಕೆ ಟ್ರೇ ಕೂಡ ಮಾಡ್ಕೊಂಡಿದ್ದಾಳೆ. ಎಲ್ಲ ಥರದ ಮಾಡ್ಕೊಂಡಿದ್ದಾಳೆ. ನೋಡ್ತಾಳಲ್ವ ಮನೆಯಲ್ಲಿ ಮಾಡೋದು.
ನನಗೇನು ಹೆಲ್ಪ್ ಮಾಡಲ್ಲ, ಅವಳಿಗೆ ಆಟ ಆಡೋದಕ್ಕೆ ಏನೇನು ಬೇಕು ಅಂದ್ಬಿಟ್ಟು ಎಲ್ಲ ಅವಳೇ ರೆಡಿ ಮಾಡ್ಕೊತಾಳೆ. ತುಂಬಾ ಚೆನ್ನಾಗಿ ಮಾಡಿದ್ದಾಳೆ, ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ತುಂಬ ಖುಷಿ ಆಯಿತು. ಮಕ್ಕಳು ಮೈಂಡ್ ಎಷ್ಟು ಕ್ರಿಯೇಟಿವಿಟಿ ಇದೆ ಅಂದರೆ, ಅವಳು ವರ್ಷ ವರ್ಷವೂ ಅಷ್ಟೇ ಏನಾದರೂ ಅವಳಿಗೆ ಫೆಸ್ಟಿವಲ್ ಬಂತಂದರೆ ಅದಕ್ಕೆ ಏನು ಮಾಡ್ಬೇಕು ಅಂದ್ಬಿಟ್ಟು ಕ್ಲೇನಿಂದನೇ ಮಾಡ್ತಾಳೆ. ಅಡ್ವಾನ್ಸಾಗಿ ಲಾಸ್ಟ್ ವೀಕಲ್ಲಿ ಕ್ಲೇ ತೊಗೊಂಡಿದ್ಲು. ಲಾಸ್ಟ್ ವೀಡಿಯೋದಲ್ಲಿ ನಾನು ಹೇಳಿದ್ದೆ ಅವಳು ಏನು ಮಾಡ್ತಾಳೆ ಅಂದ್ಬಿಟ್ಟು ತೋರಿಸ್ತೀನಿ ಅಂದ್ಬಿಟ್ಟು. ಮಾಡೋದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ನನ್ನ ಮೊಬೈಲ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದಕ್ಕೋಸ್ಕರ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾಳೆ ಅಂದರೆ ನನಗೇನೆ ತುಂಬ ಖುಷಿಯಾಗುತ್ತೆ. ಇದು ವೀಡಿಯೋದಲ್ಲಿ ತೋರಿಸೋದಕ್ಕಿಂತ ಲೈವಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾಳೆ. ಮೋದಕ ಆಗಲಿ, ಫ್ರೂಟ್ಸ್ಗಳಾಗಲಿ, ನೋಡಿ ಒಬ್ಬಟ್ಟು ಮಾಡ್ಕೊಂಡಿದ್ದಾಳೆ, ಕರ್ಪೂರ ಇಡೋದಕ್ಕೆ ಟ್ರೇ ಮಾಡಿದ್ದಾಳೆ, ಮೋದಕ ಮಾಡಿದ್ದಾಳೆ. ಎಲ್ಲ ಥರ ಏನೇನು ಅಡುಗೆ ಬೇಕು, ಗಣೇಶನಿಗೆ ಪ್ರಿಯವಾದದ್ದು ಏನೇನಿದೆ ಎಲ್ಲ ಥರ ಅಡುಗೆಗಳು ಕ್ಲೇನಲ್ಲೇ ಮಾಡ್ಕೊಂಡಿದ್ದಾಳೆ. ತುಂಬ ಚೆನ್ನಾಗಿದೆ ನೋಡೋದಕ್ಕಂತೂ ತುಂಬ ಖುಷಿಯಾಯಿತು. ಅವಳ ಫ್ರೆಂಡ್ಸ್ ಎಲ್ಲ ಬರ್ತಾರೆ ಅಂದ್ಬಿಟ್ಟು ಬೇಗ ಬೇಗ ಎಲ್ಲ ರೆಡಿ ಮಾಡಿಕೊಂಡು ಆಟ ಆಡೋದಕ್ಕೆ ರೆಡಿಯಾಗಿದ್ದಾಳೆ. ನೋಡಬೇಕು ಎಷ್ಟು ಗಂಟೆಗೆ ಬರ್ತಾರೆ ಅಂದ್ಬಿಟ್ಟು. ಬರ್ತೀನಿ ಅಂತ ಹೇಳಿದ್ದಾರೆ. ಒಂಬತ್ತುವರೆಗೆಲ್ಲ ಬಂದು ಬಿಟ್ಟು ಹೋಗ್ತೀವಿ, ಅವ್ರ ಪೇರೆಂಟ್ಸ್ ಹೇಳಿದ್ದಾರೆ ಒಂಬತ್ತುವರೆಗೆಲ್ಲ ಬಂದು ಬಿಟ್ಟು ಹೋಗ್ತೀವಿ ಅಂತ ಹೇಳಿದ್ದಾರೆ. ನೋಡಬೇಕು, ಪಾಪ ಮಗು ಕಾಯ್ತಾ ಇದೆ, ಎಲ್ಲ ರೆಡಿ ಮಾಡಿಕೊಂಡು ಅವಳೇ ಫುಲ್ಲು ಬ್ಯುಸಿ ಆಗಿದ್ದಾಳೆ. ನೋಡಬೇಕು.
ಹಾಗೆ ಸಂಜೆ ಆಯಿತು, ಅಡುಗೆ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಬೆಳಗ್ಗೆಯಿಂದ ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಮಕ್ಕಳು ಬಂದಿದ್ದು ಆಡಿದ್ದು ಏನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಮೊಬೈಲ್ ಫುಲ್ ಪ್ರಾಬ್ಲಮ್ ಆಗಿತ್ತು, ನಮ್ಮನೆಯವ್ರು ಕೂಡ ಇರಲಿಲ್ಲ. ಅವರು ಅವರು ಮೊಬೈಲಲ್ಲಾದರೂ ಮಾಡ್ಕೊಬೋದಿತ್ತು, ಆದರೆ ಅವರು ಇರಲಿಲ್ಲ, ಅದಕ್ಕೋಸ್ಕರ ಆಗಲಿಲ್ಲ. ನನ್ನ ಮಗ ಕೂಡ ಮೊಬೈಲ್ ಕೊಡಲ್ಲ, ಅವನು ಅವನೇ ಬ್ಯುಸಿ ಆಗಿರ್ತಾನೆ. ಮೊಬೈಲೇನು ವೀಡಿಯೋ ಮಾಡಿಕೊಡೋ ಚಿನ್ನು ಅಂದ್ರೂ ಅವನೇನು ಮಾಡಿಕೊಡ್ಲಿಲ್ಲ. ಹೋಗಲಿ ಬಿಡು, ಇನ್ನೊಂದು ದಿವಸ ಕರೆಸಿ ವೀಡಿಯೋ ಮಾಡ್ಕೊಂಡ್ರಾಯಿತು ಮಕ್ಕಳು ಆಟ ಆಡೋದನ್ನ ಅಂದ್ಬಿಟ್ಟು ಟೈಮ್ ಹಂಗೆ ಆಗೋಯ್ತು. ಸಂಜೆಗೆ ಅಡುಗೆ ಮಾಡ್ತಾಯಿದ್ದೀನಿ. ಇವತ್ತು ಎಣ್ಣೆ ಬದನೆಕಾಯಿ ಸಾಂಬಾರು ಮಾಡ್ತೀನಿ, ಸ್ವಲ್ಪ ತೆಳುವಾಗೆ ಮಾಡ್ಕೊತೀನಿ ರೈಸಿಗೋಸ್ಕರ. ರೈಸ್ ಮಾಡ್ತಾಯಿದ್ದೀನಿ ನೈಟಿಗೆ. ಹಂಗಾಗಿ ಮಕ್ಕಳೆಲ್ಲ ಬಂದು ಆಟ ಆಡಿ ಎಲ್ಲ ಹೋದ್ಮೇಲೆ ಐದು ಗಂಟೆಗೆ ಮೊಬೈಲ್ ಸ್ಟೋರೇಜ್ ಫುಲ್ ಆಗಿತ್ತಲ್ವ ಎಲ್ಲ, ಅವಾಗ ಸ್ವಲ್ಪ ಟೈಮ್ ಸಿಕ್ತು. ಹಂಗಾಗಿ ಎಲ್ಲ ಪೆನ್ ಡ್ರೈವ್ ಶಿಫ್ಟ್ ಮಾಡಿಕೊಟ್ಟ ನನ್ನ ಮಗ. ಹಂಗಾಗಿ ಸ್ವಲ್ಪ ಮೊಬೈಲ್ ಫ್ರೀ ಆಯಿತು. ಹಂಗಾಗಿ ಈಗ ವೀಡಿಯೋ ಮಾಡ್ಕೊತಾ ಇದ್ದೀನಿ. ವೀಡಿಯೋ ಫೋಟೋಗಳೆಲ್ಲ ಜಾಸ್ತಿ ಆಗಿಬಿಟ್ಟು ಮೊಬೈಲ್ ವರ್ಕೇ ಆಗ್ತಾಯಿರಲಿಲ್ಲ, ಅದೇ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಇವಾಗ ಚೆನ್ನಾಗಿ ವರ್ಕ್ ಆಗ್ತಾಯಿದೆ, ಹಂಗಾಗಿ ಅಡುಗೆ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆಯಿಂದ ಅಂತೂ ತುಂಬಾ ಚೆನ್ನಾಗಿ ಟೈಮ್ ಪಾಸ್ ಆಯಿತು ಮಕ್ಕಳ ಜೊತೆ, ಮನೆಯಲ್ಲಿ ಎಲ್ಲರ ಜೊತೆ. ಮೊಬೈಲ್ ಇರಲಿಲ್ಲಲ್ಲ, ನಾವು ಅಂದ್ಕೊತೀವಿ ಮೊಬೈಲ್ ಇದ್ದರೆ ಚೆನ್ನಾಗಿರುತ್ತೆ ಅಂತ, ಬಟ್ ಮೊಬೈಲ್ ಇಲ್ವಲ್ಲ ತುಂಬಾ ಟೈಮ್ ಸಿಗುತ್ತೆ. ಮೊಬೈಲ್ ಕೈಲಿಲ್ಲ ಅಂದರೆ ನಮಗೆ ತುಂಬಾ ಟೈಮ್ ಸಿಗುತ್ತೆ ಅನ್ನೋದು ಗೊತ್ತಾಯಿತು. ಚೆನ್ನಾಗಿತ್ತು ಟೈಮ್, ಚೆನ್ನಾಗಿ ಆಯಿತು. ಮೊಬೈಲ್ ಕೈಲಿ ಇಲ್ಲದೆ ಇರೋದ್ರಿಂದ ಟೈಮ್ ಎಲ್ಲ ಚೆನ್ನಾಗಿ ಸೇವ್ ಆಯಿತು. ಹಂಗಾಗಿ ಬೇಗ ಬೇಗ ಎಲ್ಲ ಕೆಲಸಗಳು ಕೂಡ ಆಯಿತು, ಚೆನ್ನಾಗಾಯಿತು. ನನ್ನ ಮಗಳಿಗೂ ಖುಷಿ ಆಯಿತು, ಅವಳು ಆಟ ಆಡೋದ್ರ ಜೊತೆಗೆಲ್ಲ ಕೂತ್ಕೊಂಡಿದ್ದೆ ನಾನು ಕೂಡ, ಹಂಗಾಗಿ ತುಂಬಾ ಖುಷಿ ಆಯಿತು. ಹಿಂಗಿತ್ತು ನನ್ನ ಟೈಮು. ನೋಡಿ ಇವಾಗ ಎಣ್ಣೆ ಬದನೆಕಾಯಿ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಜಾಸ್ತಿನೇ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಾಗುತ್ತೆ ಸಾಂಬಾರಿದು. ಗಸಿ ಥರನೂ ಮಾಡ್ಕೊಬೋದು. ಎಣ್ಣೆ ಬದನೆಕಾಯಿ ಅಂದರೆ ಫುಲ್ಲು ಗಸಿ ಥರ ಮಾಡ್ಕೊಬೋದು, ಇಲ್ಲ ತೆಳುವಾಗಾದರೂ ಮಾಡ್ಕೊಬೋದು. ನೋಡಿ ಮಸಾಲೆ ನಾನು ಗಟ್ಟಿ ಮಸಾಲೆ ಇಟ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊತೀನಿ. ಮಸಾಲೆ ಎಲ್ಲ ಸ್ವಲ್ಪ ಹಿಡಿದ್ಮೇಲೆ ಸ್ವಲ್ಪ ನೀರು ಹಾಕ್ಬಿಟ್ಟು ನಮಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ನಾನು ನೀರು ಹಾಕ್ಕೊತೀನಿ. ಸ್ವಲ್ಪ ತೆಳುವಾಗೇ ಮಾಡ್ಕೊತೀನಿ. ಬೆಳಗ್ಗೆ ಚಪಾತಿ ಮಾಡೋಣ ಅಂದ್ಕೊಂಡಿದ್ದೀನಿ, ಅದು ಚಪಾತಿಗೂ ಆಗಬೇಕು, ನೈಟು ರೈಸಿಗೂ ಆಗಬೇಕು ಅಂದ್ಬಿಟ್ಟು ಆಗುತ್ತೆ. ಇದು ಎರಡು ಟೈಮಿಗೆ ಆಗುತ್ತೆ. ತುಂಬಾ ಬದನೆಕಾಯಿ ಎಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಮಸಾಲೆ ಎಲ್ಲ ನಾನು ಎಣ್ಣೆ ಬದನೆಕಾಯಿಗೆ ಏನು ಹಾಕ್ತೀನೋ ಮಸಾಲೆ ಅದನ್ನೇ ಹಾಕಿದ್ದೀನಿ. ನೋಡಿ ಐದು ನಿಮಿಷ ಮುಚ್ಚಿಟ್ಟೆ, ಮುಚ್ಚಿಟ್ಟು ಕೂಡ ಬೇಯಿಸ್ಬೋದು, ಆದರೆ ಸ್ವಲ್ಪ ಲೇಟಾಗುತ್ತೆ ಅಂದ್ಬಿಟ್ಟು ಒಂದೇ ಒಂದು ವಿಷಲ್ ಹಾಕ್ಸ್ಕೊತೀನಿ. ನೋಡಿ ಇವಾಗ ಈ ಥರ ಚೆನ್ನಾಗೆಲ್ಲ ಮಸಾಲೆ ಇಟ್ಕೊಂಡಿದ್ದೆ. ಒಂದು ಐದು ನಿಮಿಷ ಮುಚ್ಚಿಟ್ಟಿರ್ತೀವಲ್ವ, ಲೈಟಾಗಿ ತಿರ್ಗಿಸ್ಕೊಳ್ಬೇಕು, ಇಲ್ಲಾಂದರೆ ಬದನೆಕಾಯಿಗಳೆಲ್ಲ ಕಟ್ಟಾಗುತ್ತೆ. ಅದು ಇಡೀ ಇಡೀ ಇದ್ರೇ ಚೆನ್ನಾಗಿರುತ್ತೆ ತಿನ್ನುವಾಗ. ನೋಡಿ ಈ ಟೈಮಲ್ಲಿ ಸ್ವಲ್ಪ ಚೆನ್ನಾಗಿ ಮಸಾಲೆ ಎಲ್ಲ ಹಿಡಿದ್ಕೊಂಡಿರುತ್ತಲ್ಲ, ಆ ಟೈಮಲ್ಲಿ ಮಿಕ್ಸಿನ ತೊಳೆದ್ಬಿಟ್ಟು ಸ್ವಲ್ಪ ನೀರು ಸೇರಿಸ್ಕೊತೀನಿ. ಮಿಕ್ಸಿನಲ್ಲಿ ಮಸಾಲೆ ಅಂಟ್ಕೊಂಡಿರುತ್ತಲ್ಲ, ಮಸಾಲೆನ ಇವಾಗ ಸ್ವಲ್ಪ ತೊಳೆದ್ಬಿಟ್ಟು ನೀರು ಸೇರಿಸ್ಕೊತೀನಿ. ಯಾವ ಅದಕ್ಕೆ ಬೇಕೋ ಅಷ್ಟು ನೀರು ಹಾಕ್ಕೊಂಡು ಒಂದೇ ಒಂದು ವಿಷಲ್ ಹಾಕ್ಸ್ಕೊತೀನಿ. ನೀವೆಲ್ಲ ಯಾವ ಥರ ಮಾಡ್ತೀರಾ ಕಮೆಂಟ್ ಮಾಡಿ. ನಾನು ಈ ಥರ ಮಾಡ್ತೀನಿ, ಸಾಂಬಾರು ಥರ ಆದರೆ ಈ ಥರ, ಎಣ್ಣೆಗಾಯಿ ಆದರೆ ಸ್ವಲ್ಪ ಗಟ್ಟಿ ಮಾಡ್ಕೊತೀನಿ. ಈ ಟೈಮಲ್ಲಿ ಟೇಸ್ಟ್ ನೋಡಿಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುಕ್ಕರ್ ಮುಚ್ಚಿಬಿಟ್ಟು ಒಂದೇ ಒಂದು ವಿಷಲ್ ಹಾಕ್ಸ್ಕೊತೀನಿ.
ಅಷ್ಟೊತ್ತಿಗಾಗಲೇ ಮಿಷಿನ್ಗೆ ಬಟ್ಟೆ ಹಾಕಿದ್ದೆ, ಬಟ್ಟೆ ವಾಶ್ ಆಗಿತ್ತು, ಒಣಗಾಕೋಣ ಅಂದ್ಬಿಟ್ಟು ಹೋದೆ. ಟೈಮ್ ಇವಾಗ ರಾತ್ರಿ ಎಂಟು ಗಂಟೆ ಆಯಿತು. ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗಾದ್ರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.